ಈ ರೀತಿಯ ಸುದ್ದಿಗಳು ಹರಿದಾಡ್ತಾ ಇದೆ. ಈ ಬಗ್ಗೆ ಒಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ, ನೋಡೋಣ ಬನ್ನಿ. ನಟ Darshan ಈಗ ಬಳ್ಳಾರಿಯ ಜೈಲಲ್ಲಿದ್ದಾರೆ. ಅವರ ಜಾಮೀನು ಅರ್ಜಿ ಈಗ ವಿಚಾರಣೆಗೆ ಬರ್ತಾ ಇದೆ. ಅವರಿಗೆ ಜೈಲ ಅಥವಾ ಬೇಲ ಅನ್ನೋದು ಇವತ್ತು ತೀರ್ಮಾನ ಆಗುತ್ತೆ. ಜೊತೆಗೆ ಅವರಿಗೆ ಜಾಮೀನು ಸಿಗುತ್ತೆ ಅಂತಕ್ಕಂಥ ವಿಶ್ವಾಸ ಇರೋದ್ರಿಂದ ಬಳ್ಳಾರಿಯಿಂದ ಬೆಂಗಳೂರಿಗೆ ಬರೋಕೆ ಹೆಲಿಕಾಪ್ಟರ್ ಕೂಡ ಬುಕ್ ಮಾಡಲಾಗಿದೆ ಅಂತ ಮೂಲಗಳು ಹೇಳ್ತಾ ಇದ್ದಾವೆ. ಹಾಗಾದ್ರೆ Darshan ಅವರಿಗೆ ಜಾಮೀನು ಸಿಗೋದು ಪಕ್ಕನ? ಈಗಂತ ಚರ್ಚೆ ಅವರ ಅಭಿಮಾನಿಗಳಲ್ಲಿ ಮತ್ತು ಬೇರೆ ಎಲ್ಲಾ ಕಡೆ ಶುರುವಾಗಿದೆ ಚರ್ಚೆ. ಈ ಟೆನ್ಷನ್ ಅಲ್ಲಿ Darshan ಅವರಿಗೆ ರಾತ್ರಿ ನಿದ್ದೆ ಮಾಡಿಲ್ಲ ಅನ್ನೋ ಮಾಹಿತಿ ಸಿಕ್ಕಿದೆ. I T ಅಧಿಕಾರಿಗಳು ಬರೋಬ್ಬರಿ ಏಳು ಗಂಟೆಗಳ ಕಾಲ ವಿಚಾರಣೆ ನಡೆಸಿದ್ದಾರೆ. ಒಂದೆಡೆ ಜಾಮೀನು ಸಿಗುತ್ತೆ ಇಲ್ವೋ ಅನ್ನೋ ಚಿಂತೆ, ಇನ್ನೊಂದ್ ಕಡೆ I T ಅಧಿಕಾರಿಗಳ ವಿಚಾರಣೆಯಿಂದ Darshanಗೆ ದೊಡ್ಡ ತಲೆನೋವು ಬಂದಂತಾಗಿದೆ. Renukaswamy ಕೊಲೆ ಬಳಿಕ Darshan ಅವರು ಸಾಕ್ಷ್ಯನಾಶಕ್ಕೆ ಭಾರೀ ಮೊತ್ತದ ಹಣವನ್ನ ಬಳಸಿದ್ರು ಅನ್ನೋ ಆರೋಪ ಇತ್ತು. ಹೀಗಾಗಿ ಬಳ್ಳಾರಿಯಲ್ಲಿ ಅಲ್ಲಿಗೆ ಹೋದಂತ I T ಅಧಿಕಾರಿಗಳು Darshan ಅವರ ವಿಚಾರಣೆಯನ್ನ ಸುದೀರ್ಘವಾಗಿ ನಡೆಸಿದ್ರು. ಹಾಗಾಗಿ ಒಂದು ಕಡೆ I T ವಿಚಾರಣೆಯ ತಲೆಬಿಸಿ, ಇನ್ನೊಂದು ಕಡೆ ಜಾಮೀನು ಅರ್ಜಿ ವಿಚಾರಣೆ. ಏನಾಗುತ್ತೆ, ಸಿಹಿ ಸಿಗುತ್ತಾ ಕಹಿ ಸಿಗುತ್ತಾ? ಜೊತೆಗೆ ಪವಿತ್ರ ಗೌಡ ಅವರ ಜಾಮೀನು ಅರ್ಜಿ ವಿಚಾರಣೆಯು ಸಹ ಇವತ್ತೇ ನಡೀತಾ ಇದೆ. ಹಾಗಾಗಿ ಇಬ್ಬರ ಜಾಮೀನು ಅರ್ಜಿ ವಿಚಾರಣೆಯು ಸಹ ಈಗ ಶುರುವಾಗಿದೆ. ಇದರಲ್ಲಿ ಯಾರಿಗೆ ಜಾಮೀನು ಸಿಗುತ್ತೆ, ಯಾರಿಗೆ ಏನಾಗುತ್ತೆ ಅಂತ ನೋಡ್ಬೇಕಾಗಿದೆ. ಈಗಾಗಲೇ ಪೊಲೀಸರು ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಿದ್ದಾರೆ. ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಿ ಸುಮಾರು ದಿನಗಳಾಯ್ತು. ಒಟ್ಟು ಹದಿನೈದು ಜನ ಆರೋಪಿಗಳಲ್ಲಿ ಮೂವರು ಆರೋಪಿಗಳಿಗೆ ಈಗಾಗಲೇ ಜಾಮೀನು ಸಿಕ್ಕಿದೆ. ಆದ್ರೆ ಇವರು ನೇರವಾಗಿ ಕೊಲೆಯಲ್ಲಿ ಭಾಗಿಯಾದವರಲ್ಲ ಚಾರ್ಜ್ ಶೀಟ್ ಪ್ರಕಾರ. ಕೊಲೆ ಎಲ್ಲ ಮುಗಿದ ನಂತರ, ಘಟನೆ ಮುಗಿದ ನಂತರ ನಾವು ಮಾಡಿದ್ದು ಅಂತ ಬೇರೆಯವರ ಪರವಾಗಿ ತಪ್ಪು ಒಪ್ಕೊಳ್ಳಕ್ಕೆ ಹೋದರು. ಹಾಗಾಗಿ ಇವರಿಗೆ ಸುಲಭವಾಗಿ ಜಾಮೀನು ಸಿಕ್ತು.
ಆದ್ರೆ ಈಗ ಎ ಒನ್ ಮತ್ತೆ A two, A one Pavithra, A two Darshan ಇವರಿಗೆ ಜಾಮೀನು ಸಿಗುತ್ತಾ? ಈ ಬಗ್ಗೆ ವಾದ ವಿವಾದ ವಿಚಾರಣೆ ಶುರುವಾಗುತ್ತೆ, ನಡೆಯುತ್ತೆ, ನಡೀತಾ ಇದೆ. ಹಾಗಾಗಿ Darshan ಅವರು ಈ ಕೊಲೆ ಪ್ರಕರಣದಲ್ಲಿ ಭಾಗಿಯಾಗಿರ್ತಕ್ಕಂಥ ಆ ಪಾಲ್ಗೊಳ್ಳುವಿಕೆ, ಅದು ಮೆರಿಟ್ ಗ್ರೀವಿಯನ್ಸ್ ಏನಿದೆ ಅದರ ಆರ ಆಧಾರದ ಮೇಲೆ ನ್ಯಾಯಾಲಯ ಅವರಿಗೆ ಜಾಮೀನು ಕೊಡಬೇಕಾ ಬೇಡವಾ ಅನ್ನುವಂಥ ತೀರ್ಮಾನ ಮಾಡುತ್ತೆ. ಎ ಒನ್ ಆರೋಪಿ ಪವಿತ್ರ ಗೌಡ ಇವರ ಕಾರಣದಿಂದಲೇ ರೇಣುಕಾಸ್ವಾಮಿಯ ಕೊಲೆಯಾಗಿದ್ದು ಅನ್ನೋ ಕಾರಣಕ್ಕೆ ಇವರು ಎ ಒನ್ ಆಗಿದ್ದಾರೆ. ಅಲ್ಲಿ ಪವಿತ್ರ ಗೌಡ ಮತ್ತೆ Darshan ಅವರು ನಿಜವಾಗ್ಲೂ ಅವ್ರ ಮೇಲೆ ಹಲ್ಲೆ ಮಾಡಿದ್ರ, ಕೊಲೆ ಕಾರಣಕ್ಕೆ ಇವರು ಇವರು ಕಾರಣ ಆದ್ರ ರೇಣುಕಾಸ್ವಾಮಿಯ ಸಾವಿಗೆ ಅನ್ನೋದ್ರ ಮೇಲೆ ಜಾಮೀನು ಅರ್ಜಿ ನಿರ್ಧಾರ ಆಗುತ್ತೆ. ಆದ್ರೆ ಅವರ ಪರವಾಗಿ ವಕೀಲರು ವಾದ ಮಾಡ್ತಾರೆ, Darshan ಅವರ ಜಾಮೀನು ಅರ್ಜಿ ಅದನ್ನ ನೀವು ಅನುಮತಿ ಕೊಡಬೇಕು ಅಂತೇಳಿ. ಯಾಕಂದ್ರೆ Darshan ಒಬ್ಬ ಜವಾಬ್ದಾರಿಯುತ ನಾಗರಿಕ ಮತ್ತು ಮುಗ್ಧ ಮತ್ತು ಹಲವು ಸಾಮಾಜಿಕ ಕಾರ್ಯಗಳಲ್ಲಿ ಅವರು ತೊಡಗಿಸ್ಕೊಂಡಿದ್ದಾರೆ. ಹಾಗಾಗಿ ಅವರಿಗೆ ಜಾಮೀನನ್ನು ಕೊಡಬೇಕು, ಅವರೇನು ದೇಶ ಬಿಟ್ಟು ಹೋಗೋದಿಲ್ಲ. ಈಗಾಗಲೇ ತನಿಖೆ ಬಹುಪಾಲು ತನಿಖೆ ಮುಗಿದಿದೆ ಮತ್ತು ಯಾವಾಗ ತನಿಖೆಗೆ ಬೇಕು ಅಗತ್ಯ ಇದೆ ಅಂದ್ರೂ ಸಹ Darshan ಅವರು ಲಭ್ಯರಿರ್ತಾರೆ. ಹಾಗಾಗಿ ಜಾಮೀನು ಕೊಡಿ ಅಂತ Darshan ಮತ್ತು ಪವಿತ್ರ ಗೌಡ ಅವರ ಪರವಾಗಿ ವಕೀಲರು ತಮ್ಮ ವಾದವನ್ನು ಖಂಡಿತವಾಗ್ಲೂ ಮಂಡಿಸ್ತಾರೆ. ಇನ್ನು ಸರ್ಕಾರಿ ಅಭಿಯೋಜಕರು Darshan ಅವರ ಜಾಮೀನು ಅರ್ಜಿಗೆ ಅಬ್ಜೆಕ್ಟ್ ಆಕ್ಷೇಪಣೆಯನ್ನು ಸಲ್ಲಿಸೋದಂತೂ ಗ್ಯಾರಂಟಿ. ಯಾಕೆ ಅಂದ್ರೆ Darshan ಒಬ್ಬ ಪ್ರಭಾವಶಾಲಿ ವ್ಯಕ್ತಿ, ಸಾಕ್ಷಿಗಳ ಮೇಲೆ ಪ್ರಭಾವ ಬೀರ್ತಾರೆ. ಹಾಗಾಗಿ ಅವರ ತನಿಖೆ ಇನ್ನೂ ಅಗತ್ಯ ಇದೆ. ಪೊಲೀಸರು ತನಿಖೆಯನ್ನು ಇನ್ನೂ ಪೂರ್ಣಗೊಳಿಸಿಲ್ಲ. ಈಗಾಗಲೇ ಸಲ್ಲಿಸತಕ್ಕಂಥ ಚಾರ್ಜ್ ಶೀಟ್ ಏನಿದೆ ಇದು ಮಧ್ಯಂತರ ಚಾರ್ಜ್ ಶೀಟ್, ಮಧ್ಯಂತರ ಆರೋಪ ಪಟ್ಟಿ. ಇನ್ನೂ ಸಹ ತನಿಖೆ ನಡೀತಾ ಇದೆ. ಸಾಕ್ಷಿಗಳು ಸಿಕ್ಕಂತೆ ಅವರ ತನಿಖೆಗೆ ಬೇಕಾಗುತ್ತೆ. ಹಾಗಾಗಿ Darshan ಅವರಂಥ ಪ್ರಭಾವಿ ವ್ಯಕ್ತಿಯನ್ನ ಜಾಮೀನು ಮೇಲೆ ಹೊರಗೆ ಕಳಿಸಬಾರ್ದು ಅಂತೇಳಿ ಸರ್ಕಾರದ ಅಭಿಯೋ ಸರ್ಕಾರಿ ಅಭಿಯೋಜಕರು ಖಂಡಿತವಾಗ್ಲೂ ತಮ್ಮ ಆಕ್ಷೇಪಣೆಗಳನ್ನ ಸಲ್ಲಿಸ್ತಾರೆ. ಅಂತಿಮವಾಗಿ ನ್ಯಾಯಾಲಯ ನ್ಯಾಯಮೂರ್ತಿಗಳು ವಾದ ವಿವಾದಗಳನ್ನ ಆಲಿಸಿ ಮೆರಿಟ್ನ ಆಧಾರದ ಮೇಲೆ Darshan ಮತ್ತು ಪವಿತ್ರ ಗೌಡ ಅವರಿಗೆ ಜಾಮೀನು ಕೊಡಬೇಕಾ ಬೇಡವಾ ಅನ್ನೋದನ್ನ ನಿರ್ಧಾರ ಮಾಡ್ತಾರೆ. ಆದ್ರೆ ಒಂದ್ ಕಡೆ ಅಭಿಮಾನಿಗಳು ಬಹಳ ಖುಷಿಯಿಂದ ಇದ್ದಾರೆ, Darshan ಡಿ ಬಾಸ್ ಬರ್ತಾ ಇದ್ದಾರೆ ಹೊರಗೆ ಅಂತೇಳಿ ಹೆಲಿಕಾಪ್ಟರ್ ಸಹ ಬುಕ್ ಆಗಿದೆ ಅಂತ ಮಾತು ಕೇಳಿ ಬರ್ತಾ ಇದೆ. ಯಾಕಂದ್ರೆ ಜಾಮೀನು ಸಿಕ್ತು ಅಂತಾನೆ ಅನ್ಕೊಳ್ಳಿ, ಬಳ್ಳಾರಿಯಿಂದ ಬೆಂಗಳೂರಿಗೆ ಅವರು ಬೈ ರೋಡ್ ಬರೋಕ್ ಸಾಧ್ಯ ಇಲ್ಲ. ಪ್ರತಿ ಹಂತದಲ್ಲೂ ಅಭಿಮಾನಿಗಳು ಅವರನ್ನ ಅಡ್ಡ ಹಾಕ್ತಾರೆ, ನಿಲ್ಲಿಸ್ತಾರೆ, ಘೋಷಣೆ ಕೂಗ್ತಾರೆ, ಇದು ಬೇರೆ ತರದೇ ಅದು ದೃಶ್ಯಗಳು ಸೀನ್ಗಳಲ್ಲಿ ಕ್ರಿಯೇಟ್ ಆಗುತ್ತೆ. ಹಾಗಾಗಿ ಜಾಮೀನು ಸಿಕ್ಕರೆ ಅವ್ರು ಹೆಲಿಕಾಪ್ಟರ್ ಬರೋದೇ ಬಹಳ ಒಳ್ಳೇದು. ಒಂದ್ ರೀತಿ ಪೊಲೀಸರಿಗೂ ತಲೆನೋವು ಕಡಿಮೆ ಆಗುತ್ತೆ. ಇಲ್ಲ ಪ್ರತಿ ಹಂತದಲ್ಲೂ ಸಹ ಅವರಿಗೆ ಎಸ್ಕಾರ್ಟ್ ಕೊಡೋದಲ್ಲದೆ ಎಲ್ಲ ಊರುಗಳಲ್ಲೂ ಪೊಲೀಸರನ್ನ ಹೋಗೋದಾರೆಲ್ಲ ಪೊಲೀಸರು ನಿಲ್ಲಿಸಬೇಕಾಗುತ್ತೆ. ಹಾಗಾಗಿ ಹೆಲಿಕಾಪ್ಟರ್ ಬರೋದೇ ಸೂಕ್ತ ಜಾಮೀನು ಸಿಕ್ಕರೆ. ಆದ್ರೆ ನ್ಯಾಯಾಲಯ ಏನ್ ಮಾಡುತ್ತೆ ಅಂತ ನೋಡ್ಬೇಕಾಗಿದೆ.
Darshan ಮತ್ತು ಪವಿತ್ರ ಗೌಡ ಅವರ ಜಾಮೀನು ಅರ್ಜಿ ವಿಚಾರಣೆ ಬೆಂಗಳೂರಿನ ಸೆಷನ್ಸ್ ನ್ಯಾಯಾಲಯದಲ್ಲಿ ನ್ಯಾಯಾಲಯದ ಮುಂದೆ ಬರ್ತಾ ಇದೆ. ಹಾಗಾಗಿ Darshan ಅವರಿಗೆ ಜಾಮೀನು ಸಿಗುತ್ತಾ ಅಂತಕ್ಕಂಥ ಕುತೂಹಲ ಇದೆ. ಚಿತ್ರದುರ್ಗದ ರೇಣುಕಾಸ್ವಾಮಿ ಪವಿತ್ರ ಗೌಡ ಅವರಿಗೆ ಬೇರೆ ಬೇರೆ ಹೆಸರಿನಲ್ಲಿ ಅಶ್ಲೀಲ ಸಂದೇಶಗಳನ್ನು ಕಳಿಸ್ತಾ ಇದ್ದ ಅನ್ನೋ ಕಾರಣಕ್ಕಾಗಿ ಆತನನ್ನ Darshan ಅವರ ಸಹಚರರು ಚಿತ್ರದುರ್ಗದಿಂದ ಕಿಡ್ನಾಪ್ ಮಾಡ್ಕೊಂಡು ಬಂದು ಬೆಂಗಳೂರಿಗೆ ಕರ್ಕೊಂಡು ಬಂದು ಅಲ್ಲಿ ಹಲ್ಲೆಯನ್ನ ಮಾಡಿ ಕೊಲೆ ಮಾಡಿದ್ದಾರೆ ಅನ್ನೋದು ಆರೋಪ. ಈ ಸ ಇದಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ಈಗ ಆರೋಪ ಪಟ್ಟಿಯನ್ನು ಸಹ ನ್ಯಾಯಾಲಯಕ್ಕೆ ಸಲ್ಲಿಸಿದ್ದಾರೆ. ಎಡಿಜಿಪಿ ಚಂದನ್ ಕುಮಾರ್ ಅವರು ಸಹ ತನಿಖೆಯನ್ನು ಮಾಡಿದ್ದಾರೆ. ಇನ್ನು ಮುಂದೆ ಪೂರ್ಣ ತನಿಖೆ ಆಗಿದೆ ಅಂತ ಹೇಳಿ Darshan ಅವರ ಪರ ವಕೀಲರು ನ್ಯಾಯಾಲಯದ ಮುಂದೆ ಹೇಳ್ತಾರೆ. ಯಾಕಂದ್ರೆ ಎಲ್ಲಾ ರೀತಿಯಾದಂಥ ಆ ಡಿಜಿಟಲ್ ಸಾಕ್ಷ್ಯಗಳನ್ನ ಮತ್ತೆ ಮೌಖಿಕ ಸಾಕ್ಷ್ಯಗಳನ್ನ ನಮೂದು ಮಾಡಿದ್ದಾರೆ. ಪೊಲೀಸರು ಸಹ ಎಲ್ಲ ಕಡೆ ಹೋಗಿ ಮಹಜರು ಮಾಡಿದ್ದಾರೆ.
Darshan ಅವರು ಆ ಘಟನಾ ಸ್ಥಳದಲ್ಲಿ ಅದಕ್ಕಿಂತ ಮುಂಚೆ ಯಾವ ಪಬ್ನಲ್ಲಿದ್ರು ಅಲ್ಲಿಗೆ ಹೋಗಿ ಮಹಜರ್ ಮಾಡಿದ್ದಾರೆ. ಚಿತ್ರನಟ ಚಿಕ್ಕಣ್ಣ ಅವರು ಸಹ ಇದ್ರು ಮಹಜರ್ ಸಂದರ್ಭದಲ್ಲಿ. ಇನ್ನು ಶೆಡ್ ಏನಿದೆ ಆ ಶೆಡ್ಡಿಗೂ ಹೋಗಿ ಅಲ್ಲೂ ಸಹ ಮಹಜರ್ ಮಾಡಿದ್ದಾರೆ. ಎಲ್ಲ ಆರೋಪಿಗಳು ಬಂದಿದ್ದಾರೆ. ಮತ್ತೆ Darshan ಅವರು ಆ ಶೆಡ್ಗೆ ಬಂದಿದ್ದನ್ನ ಆ ವಾಚ್ಮನ್ ಹೇಳಿದಂತ ಒಂದು ಸಾಕ್ಷಿಯನ್ನು ಸಹ ನಮೂದು ಮಾಡಿದ್ದಾರೆ. ಹಾಗಾಗಿ Darshan ಅವರು ಅಲ್ಲಿದ್ರು ಅನ್ನೋದಕ್ಕೆ ಈಗಿರ್ತಕ್ಕಂಥ ಸಾಕ್ಷಿಗಳ ಆಧಾರದ ಮೇಲೆ ಚಾರ್ಜ್ ಶೀಟ್ನಲ್ಲಿ ನಮೂದು ಮಾಡಲಾಗಿದೆ. ಹಾಗಾಗಿ ಈಗ ತನಿಖೆ ಪೂರ್ಣ ಆಗಿರೋದ್ರಿಂದ ಅವರಿಗೆ ಜಾಮೀನು ಕೊಡಬಹುದು ಅಂತಕ್ಕಂಥ ವಾದ Darshan ಪರ ವಕೀಲರದ್ದಾಗಿರುತ್ತೆ. ತನಿಖೆ ಪೂರ್ಣ ಆಗಿದೆ, ಇನ್ನೇನು ತನಿಖೆ ಮಾಡುವಂಥದ್ದು ಬಾಕಿ ಇಲ್ಲ. ಮತ್ತೆ ತನಿಖೆಗೆ ಸಿಗ್ತಾರೆ Darshan, ಎಲ್ಲಿ ಹೋಗ್ತಾರೆ? ರಾಜ್ಯವನ್ನು ಬಿಟ್ಟು ಎಲ್ಲಿ ಹೋಗ್ತಾರೆ? ಬೆಂಗಳೂರನ್ನು ಬಿಟ್ಟು ಎಲ್ಲಿ ಹೋಗ್ತಾರೆ? ಜೊತೆಗೆ ಅವರ ಮೇಲೆ ಬಹಳಷ್ಟು ಜನ ನಿರ್ಮಾಪಕರು ಡಿಪೆಂಡ್ ಆಗಿದ್ದಾರೆ. ಡೆವಿಲ್ ಸಿನಿಮಾ ಶೂಟಿಂಗ್ ನಡೀತಾ ಇದೆ, ಅದು ರಿಲೀಸ್ ಆಗಬೇಕಾಗಿದೆ. ಹಾಗಾಗಿ ಡೆವಿಲ್ ಸಿನಿಮಾ ಇದೆ, ಇನ್ನು ಬೇರೆ ಬೇರೆ ಅವರ ಬರ್ತ್ಡೇ ದಿನನೇ ಸುಮಾರು ಒಂದು ನಾಲ್ಕೈದು ಸಿನಿಮಾಗಳು ಹೆಸರುಗಳು ಲಾಂಚ್ ಆಗಿತ್ತು ಬೇರೆ ಬೇರೆ ನಿರ್ದೇಶಕರದ್ದು. ಈಗ ಮೊದಲ ಆದ್ಯತೆ ಡೆವಿಲ್ ಸಿನಿಮಾಕ್ಕೆ ಕೊಟ್ಟಿದ್ರು, ಅದಾಗಲೇ ಶೂಟಿಂಗ್ ಕಂಪ್ಲೀಟ್ ಆಗಿದೆ ಆಲ್ಮೋಸ್ಟ್. ಹಾಗಾಗಿ ಅದು ರಿಲೀಸ್ ಆಗಬೇಕಾಗಿದೆ, ನಿರ್ಮಾಪಕರಿಗೆ ನಷ್ಟ ಆಗ್ತಾ ಇದೆ. ಜೊತೆಗೆ ಇನ್ನು ಬೇರೆ ಬೇರೆ ಸಿನಿಮಾಗಳಿಗೂ ಸಹ ಈಗ ಬಹಳಷ್ಟು ಜನ ನಿರ್ಮಾಪಕರು ಇನ್ವೆಸ್ಟ್ ಮಾಡಿಬಿಟ್ಟಿದ್ದಾರೆ. ದೊಡ್ಡ ನಷ್ಟ ಆಗುತ್ತೆ ಅವರಿಗೆಲ್ಲ, ಅವರು ಜಾಮೀನು ಕೊಡಬೇಕಾದ್ದು ಅಂತ ಹೇಳಿದ್ರೆ ನ್ಯಾಯಾಲಯ ಇದನ್ನೆಲ್ಲ ಪರಿಗಣಿಸಲ್ಲ. ಅವರಿಗೇನು ನಷ್ಟ ಆಗುತ್ತೋ ಬಿಡುತ್ತೋ ಅಲ್ಲ, ಈಗ ಆ ವ್ಯಕ್ತಿ ಆ ವ್ಯಕ್ತಿ ಮಾಡಿರ್ತಕ್ಕಂಥ ಆರೋಪ ಆರೋಪ ಏನು ಆರೋಪ ಪಟ್ಟಿಯಲ್ಲಿ ಏನು ನಮೂದಾಗಿದೆ ಮೆನ್ಷನ್ ಮಾಡಿದ್ದಾರೆ, ಆ ಅಪರಾಧ ಅದರ ಗ್ರೀವೆನ್ಸ್ ಎಷ್ಟು ಹೇಗೆ ಯಾವ ಥರ ಅನ್ನೋದನ್ನ ನ್ಯಾಯಾಲಯ ಗಮನಕ್ಕೆ ತೆಗೆದುಕೊಳ್ಳುತ್ತೆ. ಮತ್ತು ಜಾಮೀನು ಕೊಟ್ಟರೆ ಬರಬಹುದಾದಂಥ ಕಾನ್ಸಿಕ್ವೆನ್ಸಸ್, ಸನ್ನಿವೇಶಗಳು ಏನಿರುತ್ತೆ ಹೇಗಿರುತ್ತೆ ಅಂತನೂ ಸಹ ಯೋಚನೆ ಮಾಡುತ್ತೆ. ತನಿಖೆಗೆ ಸಿಗ್ಬೇಕಾಗತ್ತೆ ಆ ಆರೋಪಿ, ಸಿಗಲ್ಲ ಅವರ ತನಿಖೆಗೆ ಅಂತ ಏನಾದರೂ ಅನುಮಾನ ಬಂತು ಅಂದ್ರೆ ಅಥವಾ ಇನ್ನೇನಾದರೂ ಬೇರೆ ತರದ ಸನ್ನಿವೇಶ ಉದ್ಭವ ಆಗಬಹುದು ಅಂತ ಅನಿಸಿದ್ರೆ ಯಾವ ಕಾರಣಕ್ಕೂ ನ್ಯಾಯಾಲಯ ಜಾಮೀನನ್ನು ಕೊಡೋದಿಲ್ಲ. ಆದರೆ Darshan ಅವರ ವಿಚಾರದಲ್ಲಿ ನ್ಯಾಯಾಲಯ ಏನ್ ತೀರ್ಮಾನ ತೆಗೆದುಕೊಳ್ಳುತ್ತೆ ನೋಡಬೇಕಾಗಿದೆ. ಅವರು ಸಾಮಾಜಿಕ ಕಾರ್ಯದಲ್ಲಿ ನಿರತಾಗಿರ್ತಕ್ಕಂಥ ಒಬ್ಬ ಜವಾಬ್ದಾರಿತ ವ್ಯಕ್ತಿ, ಕರ್ನಾಟಕದಲ್ಲಿ ಎಲ್ರಿಗೂ ಪರಿಚಯ ಇರತಕ್ಕಂಥ ವ್ಯಕ್ತಿ, ಅವರೆಲ್ಲೂ ಹೋಗೋದಿಲ್ಲ ಅನ್ನೋ ಕಾರಣವನ್ನ ಮುಂದಿಡ್ತಾರೆ Darshan ಪರ ವಕೀಲರು. ನ್ಯಾಯಾಲಯ ಏನ್ ಮಾಡುತ್ತೆ ನೋಡ್ಬೇಕಾಗಿದೆ.